ಸ್ವಾಮಿ. ಸ್ವಾಮಿಯ ನೆನೆದು ಹಾಡುವೆನಾ, ಸ್ವಾಮಿಯ ನೆನೆದು ಹಾಡುವೆನಾ, ದೇವನ ನೆನೆದರೆ ಎಲ್ಲ ಭಯ, ಸ್ವಾಮಿಯ ನೆನೆದು ಹಾಡುವೆನಾ. ರಾಯರೇ ರಾಯ ಏ ಮಹಾರಾಯ, ರಾಯರೇ ರಾಯ ಏ ಮಹಾರಾಯ, ಹಾಡಿದ ನೋಡಿದೆ ಅದ್ಭುತ ಲೀಲೆಯ, ಹಾಡಿದ ನೋಡಿದೆ ಅದ್ಭುತ ಲೀಲೆಯ, ಸ್ವಾಮಿಯ ನೆನೆದು ಹಾಡುವೆನಾ, ದೇವನ ನೆನೆದರೆ ಎಲ್ಲ ಭಯ, ಸ್ವಾಮಿಯ ನೆನೆದು ಹಾಡುವೆನಾ. ಸ್ವಾಮಿ. ನವರಸ ನಾಟಕ ಸೂತ್ರಧಾರಿ, ನಾನಾ ವೇಷದ ಪಾತ್ರಧಾರಿ. ಸ್ವಾಮಿ. ನವರಸ ನಾಟಕ ಸೂತ್ರಧಾರಿ, ನಾನಾ ವೇಷದ ಪಾತ್ರಧಾರಿ, ನಾಯಕನೆಂದರೆ ಈತನೇ.
ಶ್ರೀಹರಿ, ನಾಯಕನೆಂದರೆ ಈತನೇ ಶ್ರೀಹರಿ, ಲಕ್ಷ್ಮಿಯ ಹೃದಯದ ಮನೋವಿಹಾರಿ. ಸ್ವಾಮಿ, ಲಕ್ಷ್ಮಿಯ ಹೃದಯದ ಮನೋವಿಹಾರಿ, ಸ್ವಾಮಿಯ ನೆನೆದು ಹಾಡುವೆನ, ದೇವನ ನೆನೆದರೆ ಇಲ್ಲ ಭಯ, ಸ್ವಾಮಿಯ ನೆನೆದು ಹಾಡುವೆನ. ಸ್ವಾಮಿ,
ಬಾರೆ ನನ್ನ ಭಾಗ್ಯ ನಿಧಿಯೇ ಶ್ರೀಲಕುಮಿಯೇ, ಪಾಲ್ಗಡಲ ಸಿರಿದೇವಿ ಹೃದಯ ರಾಣಿಯೇ. ಬಾರೆ ನನ್ನ ಭಾಗ್ಯ ನಿಧಿಯೇ ಶ್ರೀಲಕುಮಿಯೇ, ಪಾಲ್ಗಡಲ ಸಿರಿದೇವಿ ಹೃದಯ ರಾಣಿಯೇ. ಚಂದ್ರ ಸೋದರಿ ಚೆಲುವ ಚಂದ್ರಿಕೆ, ಚಂದ್ರ ಸೋದರಿ ಚೆಲುವ ಚಂದ್ರಿಕೆ, ಅನುರಾಗದ ಅಲೆಯಲ್ಲಿ ನಾ ತೇಲಿ ಹೋಗುವೆ,
ಸ್ವಾಮಿ,
ಅನುರಾಗದ ಅಲೆಯಲ್ಲಿ ನಾ ತೇಲಿ ಹೋಗುವೆ. ಬಾರೆ ನನ್ನ ಭಾಗ್ಯ ನಿಧಿಯ ಶ್ರೀಲಕುಮಿಯೇ, ಪಾಲ್ಗಡಲ ಸಿರಿದೇವಿ ಹೃದಯ ರಾಣಿಯೇ. ಸುಮಹಾಸವ ತಳೆದೆ ನಿನ್ನಲವಿಂದ, ಆನಂದವ ಪೊಂದಿದೆ ಅನುರಾಗದಿಂದ. ಸುಮಹಾಸವ ತಳೆದೆ ನಿನ್ನೊಲವಿಂದ, ಆನಂದವ ಪೊಂದಿದೆ ಅನುರಾಗದಿಂದ. ಗರಿಸನಿಸ ಪದಮಪ ಗರಿಸನಿಸ ಗರಿಸನಿಸ ಪದಮಪ ಗರಿಸನಿಸ ಗಮಾರಿ ಗ ಸರಿ ನಿಸ ರಿಸ ನಿದಪ ಮನಿಸ ಗಮಪ. ಸುಮಹಾಸವ ತಳೆದೆ ನಿನ್ನೊಲವಿಂದ, ಆನಂದವ ಪೊಂದಿದೆ ಅನುರಾಗದಿಂದ. ಬಲು ಮೋಹಗೊಂಡೆ ಚೆಲುವ ಸಿರಿಯ ಕಂಡು, ಬಲು ಮೋಹಗೊಂಡೆ ಚೆಲುವ ಸಿರಿಯ ಕಂಡು, ಧನ್ಯನಾದೆ ಮಾನ್ಯನಾದೆ ಭಾಗ್ಯವಂತನಾದೆ, ಧನ್ಯನಾದೆ ಮಾನ್ಯನಾದೆ ಭಾಗ್ಯವಂತನಾದೆ. ಬಾರೆ ನನ್ನ ಭಾಗ್ಯ ನಿಧಿಯೇ ಶ್ರೀಲಕುಮಿಯೇ, ಪಾಲ್ಗಡಲ ಸಿರಿದೇವಿ ಹೃದಯ ರಾಣಿಯೇ, ಹೃದಯ ರಾಣಿಯೇ, ಹೃದಯ ರಾಣಿಯೇ, ಹೃದಯ ರಾಣಿಯೇ.
ಸ್ವಾಮಿ, ಈ ರೀತಿ ಸಂತೋಷವಾಗಿರಲು ಕಾರಣವಾದರೆ ಏನು?
ಲಕ್ಷ್ಮಿ, ನನ್ನ ಸಂತೋಷಕ್ಕೆ ಹಲವಾರು ಕಾರಣಗಳುಂಟು.
ಆಹಾ,
ನವಬ್ರಹ್ಮರುಗಳಿಗೆ ಅಧಿಪತಿ ಎನಿಸಿದ ದಕ್ಷ ಬ್ರಹ್ಮನು ಪರಮೇಶ್ವರನು ತಪಸ್ಸಿನಲ್ಲಿ ಮೆಚ್ಚಿಸಿ ಪಡೆದ ತನ್ನ ಹಲವಾರು ಪುತ್ರಿಯರನ್ನು ವಿವಾಹ ಮಾಡಬೇಕೆಂದು ಆ ದಕ್ಷಲೋಕದಲ್ಲಿ ಕಲ್ಯಾಣ ಮಂಟಪವನ್ನು ರಚಿಸಿರುವಂತೆ ನನಗೆ ಆಮಂತ್ರಣವನ್ನು ಕಳಿಸಿರುವನು.
ಆಹಾ,
ಆ ಸಂತೋಷದ ಸಂಭ್ರಮವನ್ನು ನೋಡಲು ನನ್ನ ಮನಸ್ಸು ಆನಂದಭರಿತವಾಗಿರುವುದು ಲಕ್ಷ್ಮಿ.
ಸ್ವಾಮಿ, ಹಾಗಾದರೆ ನೀವು ದಕ್ಷ ಸತಿಯರ ವಿವಾಹಕ್ಕೆ ಹೋಗಲೇಬೇಕೆ ಸ್ವಾಮಿ?
ಲಕ್ಷ್ಮಿ, ನೀನು ಮಾತಿನಲ್ಲಿ ಬಹಳ ಚತುರ ಎಂದು ನಾನು ಬಲ್ಲೆ.
ಆಹಾ,
ಬಾ, ಕ್ಷಣಕಾಲ ಪಗಡೆಯಾಡಿ ವಿನೋದದಿಂದ ಕಾಲ ಕಳೆಯೋಣ.
ಹಾಗೆ ಆಗಲಿ, ಬನ್ನಿ ಸ್ವಾಮಿ.
ಅಲ್ಲಿ ಅಲ್ಲಿ ನೀವು ಬನ್ನಿ.
ಸ್ವಾಮಿ, ಮೋಸವಾಡಬಾರದು ತಿಳಿಯಿತೆ? ಕಾಯಿಗಳನ್ನು ನಡೆಸಿ ಸ್ವಾಮಿ.
ಪ್ರಿಯೆ ಲಕ್ಷ್ಮಿ, ನೋಡಿದ್ಯಾ, ನನ್ನ ಕಾಯೇ ಅಣ್ಣಾಯಿತು.
ಆಹಾ, ನೋಡಿದೆ.
ನೀನೇ ನನಗೆ ಸೋತಿರುವೆ.
ಸ್ವಾಮಿ, ನೀವು ಮೊದಲು ನನ್ನ ರೂತಿಗೆ ಸೋಪ ಮೇಲಲ್ಲವೇ? ನಾನು ನಿಮಗೆ ಆಟದಲ್ಲಿ ಸೋತಿರುವುದು?
ನಿಜ ದೇವಿ, ನಾನು ಮೊದಲು ನಿನ್ನ ಸೌಂದರ್ಯಕ್ಕೆ ಸೋತೆನು. ಆದರೆ ನೀನು ಮಾತ್ರ ಆಟದಲ್ಲಿ ನನ್ನನ್ನು ಜಯಿಸಿದರೆ ನಾನು ನಿನ್ನ ಚಾತುರ್ಯಕ್ಕೆ ಸ್ವತಂತ್ರ ಆಗುತ್ತಿತ್ತು. ಈಗ ನಿನ್ನ ಸೌಂದರ್ಯಕ್ಕೆ ತಕ್ಕ ಕುಶಲತೆಯೂ ನಿನ್ನಲ್ಲಿಲ್ಲವೆಂದು ಸ್ಪಷ್ಟವಾಯಿತು. ದೇವಿ, ಈ ನಿನ್ನ ಸೇವಾ ಭಾವದಿಂದ ಸಂತುಷ್ಟನಾಗಿರುವೆನು. ಏನಾದರೂ ನಿನ್ನ ಬಯಕೆಗಳಿದ್ದರೆ ಕೇಳಿಕೊಳ್ಳಬಹುದು.
ಸ್ವಾಮಿ, ಸದಾ ಕಾಲದಲ್ಲಿಯೂ ತಮ್ಮ ಸೇವಾ ಭಾಗ್ಯವನ್ನು ದೊರೆತರೆ ನನಗಷ್ಟೇ ಸಾಕು.
ತಥಾಸ್ತು.
ನಿಗಮ ಗೋಚರನೇ ಕ್ಷೀರಸಾಗರ ಭೂಪಾಲಕನೇ ಲಕ್ಷ್ಮೀರಮಣನೇ ನರಗೊಲಿದವನೇ ಶ್ರೀಮನ್ನಾರಾಯಣನೇ ಆ ನಾರಾಯಣ ನಾರಾಯಣ.
ದೇವಿ, ಅದೇನೋ ನಾದವಾದಂತಿದೆ.
ಸ್ವಾಮಿ, ನಾರದರು ಬರುವಂತೆ ಭಾಷವಾಗುತ್ತಿರುವುದು.
ಬರಲಿ, ಬಹಳ ಸಂತೋಷ.
ನಿಮ್ಮ ಪೀಠವನ್ನು ಅಲಂಕರಿಸಿ.
ನಾರಾಯಣ ನಾರಾಯಣ. ಹರಿನಾರಾಯಣ ಪನ್ನಗ ಶಯನ ಲಕ್ಷ್ಮೀ ಪ್ರಿಯಕರ ನೀಡೋ ನಿನ್ನ ದರ್ಶನವನ್ನ. ಹರಿನಾರಾಯಣ ಪನ್ನಗ ಶಯನ ಲಕ್ಷ್ಮೀ ಪ್ರಿಯಕರ ನೀಡೋ ನಿನ್ನ ದರ್ಶನವನ್ನ. ಹರಿನಾರಾಯಣ ಪನ್ನಗ ಶಯನ. ನಾರಾಯಣ ನಾರಾಯಣ. ಆಡಿ ಪಾಡಿ ಕುಣಿದೆ ನಾನು ಜಗದೆಡೆಯಲ್ಲಿ, ಕಂಡೆ ನಿನ್ನ ದಿವ್ಯ ರೂಪ ಕಣ್ಗಳಿನಲ್ಲಿ.
ಸ್ವಾಮಿ,
ಆಡಿ ಪಾಡಿ ಕುಣಿದೆ ನಾನು ಜಗದೆಡೆಯಲ್ಲಿ, ಕಂಡೆ ನಿನ್ನ ದಿವ್ಯ ರೂಪ ಕಣ್ಗಳಿನಲ್ಲಿ. ಮೋಹನ ರೂಪನೆ ಶ್ಯಾಮಲ ಸುಂದರನೇ, ಮೋಹನ ರೂಪನೆ ಶ್ಯಾಮಲ ಸುಂದರನೆ ಬ್ರಹ್ಮಾಂಡವನೇ ಕುಕ್ಷಿಯೊಳಿಟ್ಟವನೇ, ಬ್ರಹ್ಮಾಂಡವನೇ ಕುಕ್ಷಿಯೊಳಿಟ್ಟವನೇ ಹರಿನಾರಾಯಣ ಪನ್ನಗ ಶಯನ, ಲಕ್ಷ್ಮೀ ಪ್ರಿಯಕರ ನೀಡೋ ನಿನ್ನ ದರ್ಶನವನ್ನ, ಹರಿನಾರಾಯಣ ಪನ್ನಗ ಶಯನ. ಲಕ್ಷ್ಮೀ ನಾರಾಯಣನಿಗೆ ನಮಸ್ಕರಿಸುವೆನು.
ನಾರದ, ನಿನಗೆ ಮಂಗಳವಾಗಲಿ. ಈ ಪೀಠಾಸೀನನಾಗು. ನಾರದ, ಎಲ್ಲಿಂದ ನಿನ್ನ ಆಗಮನ?
ಮತ್ತೆಲ್ಲಿಂದ ಪರಮಾತ್ಮ ಲೋಕಗಳೆಲ್ಲವನ್ನು ಸಂಚರಿಸಿ ತಮ್ಮ ದರ್ಶನಕ್ಕಾಗಿ ಬಂದಿರುವೆನು.
ನಾರದರೆ, ನೀವು ಸಂಚರಿಸಿಕೊಂಡು ಬಂದ ಲೋಕಗಳಲ್ಲಿ ಏನಾದರೂ ವಿಶೇಷ ಉಂಟೆ?
ತಾಯಿ, ನವಬ್ರಹ್ಮರುಗಳ ಹದಿನಾಯಕ ನೆನೆಸಿದ ದಕ್ಷ ಬ್ರಹ್ಮನು ಪರಮೇಶ್ವರನನ್ನು ತಪಸ್ಸಿನಲ್ಲಿ ಮೆಚ್ಚಿಸಿ ಸಾವಿರಾರು ಪುತ್ರಿಯರನ್ನು ಪಡೆದು ಸಕಲ ಸುರಗಂಧರ್ವರಿಗೆ ಕೊಟ್ಟು ವಿವಾಹ ಮಾಡಬೇಕೆಂದು ನಿಶ್ಚಯಿಸಿ ಕಲ್ಯಾಣ ಮಂಟಪವನ್ನು ಬಹು ವೈಭವದಿಂದ ರಚಿಸಿರುವನು. ಈ ವಿಷಯ ತಮಗೆ ತಿಳಿಯದೆ?
ನಿಜ ನಾರದ, ದಕ್ಷಬ್ರಹ್ಮನಿಂದ ನನಗೂ ಕರೆ ಬಂದಿದೆ. ಕೈಲಾಸಪತಿಯಾದ ಪರಶಿವನು ಕೂಡ ದಯಮಾಡಿಸುವನು.
ಹೌದೌದು, ಆ ದಕ್ಷ ಬ್ರಹ್ಮನು ಅಷ್ಟೊಂದು ವೈಭವದಿಂದ ತನ್ನ ಸುತಿಯರ ಕಲ್ಯಾಣವನ್ನು ಮಾಡುತ್ತಿರುವಾಗ ಈ ನಮ್ಮ ದಾಮೋದರನು ಹೋಗದಿರುವರೇನು ಅಲ್ಲವೇ ಸ್ವಾಮಿ?
ನಿಜ ದೇವಿ.
ತಾಯಿ, ನಾನೂ ಸಹ ಕಲ್ಯಾಣ ಮಂಟಪಕ್ಕೆ ಹೊರಡಲು ಅನುಮತಿಯನ್ನು ಕೊಡಿ.
ನಿನಗೆ ಮಂಗಳವಾಗಲಿ, ಹೋಗಿ ಬಾ ನಾರದ.
ಆಗಲಿ ಪರಮಾತ್ಮ. ದೇವ ದೇವಗಣ ವಾಂಕ ಮಹಿಮ ಕರುಣಾಂತ ಸಾಗರ ಶ್ರೀ ಹರಿಯೇ, ದೇವ ದೇವಗಣ ವಾಂಕ ಮಹಿಮ ಕರುಣಾಂತ ಸಾಗರ ಶ್ರೀ ಹರಿಯೇ, ಶರಣು ಎನ್ನುತ್ತ ಶಿರವ ಬಾಗುತ್ತ ನಿನ್ನ ಚರಣಕ್ಕೆ ನಮಿಸುವೆ, ಶರಣು ಎನ್ನುತ್ತ ಶಿರವ ಬಾಗುತ್ತ ನಿನ್ನ ಚರಣಕ್ಕೆ ನಮಿಸುವೆ, ಎನಗೆ ಕೃಪೆ ಮಾಡೋ ಭಕ್ತಿ ಮಾರ್ಗ ನೀಡೋ ಮುಕ್ತಿ ಪದವ ತೋರೋ.
ಸ್ವಾಮಿ, ಸ್ವಾಮಿ, ದಕ್ಷ ಸತಿಯರ ವಿವಾಹಕ್ಕೆ ತಾವು ಯಾವಾಗ ದಯ ಮಾಡಿಸುವಿರಿ?
ಪ್ರಿಯೆ, ಇನ್ನು ತಡವೇಕೆ? ಶುಭ ಕಾರ್ಯದ ಶುಭ ಪ್ರಯಾಣವನ್ನು ಶುಭ ಗಳಿಗೆಯಲ್ಲಿ ಸಿದ್ಧಪಡಿಸಿ ಹೊರಡಬೇಕಾಗಿದೆ.
ಬಾಬಾರೆ ಪ್ರೇಮವಲ್ಲಿ, ಬಾ ಪ್ರೇಮ ಗಂಧ ಚೆಲ್ಲಿ, ಆಡುವ ಆನಂದದಲ್ಲಿ ನೀ ಪ್ರೇಮ ರಾಗದಲ್ಲಿ. ಬಾಬಾರೆ ಪ್ರೇಮವಲ್ಲಿ, ಬಾ ಪ್ರೇಮ ಗಂಧ ಚೆಲ್ಲಿ, ಆಡುವ ಆನಂದದಲ್ಲಿ ನೀ ಪ್ರೇಮ ರಾಗದಲ್ಲಿ. ಬಾಬಾರೆ ಪ್ರೇಮವಲ್ಲಿ, ಬಾ ಪ್ರೇಮ ಗಂಧ ಚೆಲ್ಲಿ, ಆಡುವ ಆನಂದದಲ್ಲಿ ನೀ ಪ್ರೇಮ ರಾಗದಲ್ಲಿ.
ಹಲೋ.
ನಿನ್ನನ್ನು ಕಂಡ ದಿನವೇ ನಾ ಸೋತು ಹೋದೆನು, ಪಾಲ್ಗಡಲ ಕನ್ನ ನಿನ್ನ ಮನಸಾರೆ ವರಿಸಿದೆನು. ನಿನ್ನನ್ನು ಕಂಡ ದಿನವೇ ನಾ ಸೋತು ಹೋದೆನು, ಪಾಲ್ಗಡಲ ಕನ್ನ ನಿನ್ನ ಮನಸಾರೆ ವರಿಸಿದನು. ಬಾ ಪ್ರೇಮ ದೇವಿಯೇ ಶ್ರೀಹರಿಯ ಸಿರಿಲತೆಯೇ, ಬಾ ಪ್ರೇಮ ದೇವಿಯೇ ಶ್ರೀಹರಿಯ ಸಿರಿಲತೆಯೇ, ಆನಂದವಾ ನೀಡು ಬಾ. ಪ್ರಿಯೇ ಲಕ್ಷ್ಮಿ ಬಾ ಬಾರೆ ಪ್ರೇಮವಲ್ಲಿ, ಬಾ ಪ್ರೇಮ ಗಂಧ ಚೆಲ್ಲಿ, ಆಡುವ ಆನಂದದಲ್ಲಿ ನೀ ಪ್ರೇಮ ರಾಗದಲ್ಲಿ.
ಸ್ವಾಮಿ,
ನಿನ್ನಾಸೆಯಂತೆಯೇ ನೀಡುವೆನು ನಾವರವ, ನನ್ನಾಸೆಯಂತೆಯೇ ನೀಡುವೆಯ ನಿನ್ನೊಲವ. ನಿನ್ನಾಸೆಯಂತೆಯೇ ನೀಡುವೆನು ನಾವರವ, ನನ್ನಾಸೆಯಂತೆಯೇ ನೀಡುವೆಯ ನಿನ್ನೊಲವ. ಬಾ ಪ್ರೇಮ ದೇವಿಯೇ ಶ್ರೀಹರಿಯ ಸಿರಿಲತೆಯೇ, ಬಾ ಪ್ರೇಮ ದೇವಿಯೇ ಶ್ರೀಹರಿಯ ಸಿರಿಲತೆಯೇ, ಆನಂದವ ನೀಡು ಬಾ. ಪ್ರಿಯೇ ಲಕ್ಷ್ಮಿ, ಬಾ ಬಾರೆ ಪ್ರೇಮವಲ್ಲಿ, ಬಾ ಪ್ರೇಮ ಗಂಧ ಚೆಲ್ಲಿ, ಆಡು ಆನಂದದಲ್ಲಿ, ನೀ ಪ್ರೇಮ ರಾಗದಲ್ಲಿ, ನೀ ಪ್ರೇಮ ರಾಗದಲ್ಲಿ, ನೀ ಪ್ರೇಮ ರಾಗದಲ್ಲಿ.
ಸ್ವಾಮಿ, ಸ್ವಾಮಿ,
ಪ್ರಿಯೆ,
ನಾನೇ ಭಾಗ್ಯವತಿ. ಸ್ವಾಮಿ, ನಾನೇ ಭಾಗ್ಯವತಿ, ಇಂದು ನಾನೇ ಪುಣ್ಯವತಿ. ನಾನೇ ಭಾಗ್ಯವತಿ, ಇಂದು ನಾನೇ ಪುಣ್ಯವತಿ. ಗೋವಿಂದ ನಿನ್ನಿಂದ ಆನಂದ ಹೊಂದಿರುವ ಸ್ವಾಮಿ, ಗೋವಿಂದ ನಿನ್ನಿಂದ ಆನಂದ ಹೊಂದಿರುವ ನಾನೇ ಭಾಗ್ಯವತಿ, ಇಂದು ನಾನೇ ಪುಣ್ಯವತಿ. ಸ್ವಾಮಿ, ಸ್ವಾಮಿ, ಹರಿನಾಮ ಹರಿಜ್ಞಾನ ಹರಿ ಸೇವೆಯಿಂದ ನಾ ಧನ್ಯಳಾದೆ ಬಲು ಮಾನ್ಯಳಾದೆ. ಸ್ವಾಮಿ, ಹರಿನಾಮ ಹರಿಜ್ಞಾನ ಹರಿ ಸೇವೆಯಿಂದ ನಾ ಧನ್ಯಳಾದೆ ಬಲು ಮಾನ್ಯಳಾದೆ. ದೇವಾದಿ ದೇವನ ದಯೆಯಿಂದ ಸ್ವಾಮಿ,
ದೇವಿ,
ದೇವಾದಿ ದೇವನ ದಯೆಯಿಂದ ಭೂಲೋಕ ಪೂಜಿಸುವ ಸಿರಿದೇವಿಯಾದ.
ದೇವಿ, ದೇವಿ,
ಸ್ವಾಮಿ, ಮೂಲೋಕ ಪೂಜಿಸುವ ಸಿರಿದೇವಿಯಾದ ನಾನೇ ಭಾಗ್ಯವತಿ, ಇಂದು ನಾನೇ ಪುಣ್ಯವತಿ. ಸ್ವಾಮಿ,
ಪ್ರಿಯೆ,
ಕ್ಷಣಕಾಲ ದೂರಾಗಿ ಇರಲಾರೆ ನಿಂದು, ನಿಮ್ಮಲ್ಲೇ ಬೆರೆತು ನನ್ನನ್ನೇ ಮರೆತು. ಸ್ವಾಮಿ,
ಪ್ರಿಯೆ,
ಕ್ಷಣಕಾಲ ದೂರಾಗಿ ಇರಲಾರೆ ನಿಂದು, ನಿಮ್ಮಲ್ಲೇ ಬೆರೆತು ನನ್ನನ್ನೇ ಮರೆತು. ಮನೆ ಮಾಡಿ ಹೃದಯದಿ ಮೊದಲಿಂದ. ಆಹಾ, ಮನೆ ಮಾಡಿ ಹೃದಯದಿ ಮೊದಲಿಂದ ಶ್ರೀಪತಿಗೆ ಅನುಗಾಲ ಆನಂದ ತಂದ. ಶ್ರೀಪತಿಗೆ ಅನುಗಾಲ ಆನಂದ ತಂದ ನಾನೇ ಭಾಗ್ಯವತಿ, ಇಂದು ನಾನೇ ಪುಣ್ಯವತಿ. ಗೋವಿಂದ ನಿನ್ನಿಂದ ಆನಂದ ಹೊಂದಿರುವ, ಹೌದಲ್ಲವೇ? ಗೋವಿಂದ ನಿನ್ನಿಂದ ಆನಂದ ಹೊಂದಿಲು ನಾನೇ. ಸ್ವಾಮಿ ಪರಮಾತ್ಮ, ನಾನೇ ನಾನೇ ಭಾಗ್ಯವತಿ, ಇಂದು ನಾನೇ ಪುಣ್ಯವತಿ.
ಪ್ರಿಯೆ, ಲಕ್ಷ್ಮಿ.